ಜನರು ವೋಟ್ ಹಾಕಿ ಅಧಿಕಾರ ಕೊಟ್ರೆ ಅದರಲ್ಲಿ ಜನಸೇವೆ ಮಾಡೋದನ್ನು ಬಿಟ್ಟು ಜನರ ಮುಂದೆ ವಿವೇಕದಿಂದ ನಡೆದುಕೊಳ್ಳದಿದ್ರೆ ಜನರು ತಿರುಗಿ ಬಿದ್ದಾಗ ಏನಾಗುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ನಾಲಿಗೆ ಇದೆ ಅಂತ ಒಬ್ಬ ಗೌರವಾನ್ವಿತ ನಿವೃತ್ತ ಉಪನ್ಯಾಸಕರಿಗೆ ಹುಚ್ಚ ಎಂದ ಕಾಂಗ್ರೆಸ್ ಶಾಸಕರಿಗೆ ಉಪನ್ಯಾಸಕ ತಿರುಗಿ ಬಿದ್ದು ನೀನೇ ಹುಚ್ಚ ಎಂದ ಸನ್ನಿವೇಶ ನಡೆದಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅವಿಗಾನಹಳ್ಳಿ ಸಮೀಪ ಖಾಸಗಿ ಡೆವಲಪರ್ ಸಂಸ್ಥೆಯ ನಿರ್ಮಾಣದ ಕಟ್ಟಡದ ಬಳಿ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ sn narayanaswamy ಹಾಗೂ ಜಾಗಕ್ಕೆ ಸಂಬಂಧಪಟ್ಟ ಕುಟುಂಬಸ್ಥರ ನಡುವೆ ವಾಗ್ವಾದ ನಡೆದು ಗಲಾಟೆ ಮಟ್ಟಕ್ಕೆ ಹೋಗಿದೆ. ಈ ಜಾಗದಲ್ಲಿ ಶಾಸಕ sn narayanaswamy ಪುತ್ರ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ಕಟ್ಟಡ ಕಾಮಗಾರಿ ನಡೆಸುತ್ತಿತ್ತು. ಈ ವೇಳೆ ಅವಿಗಾನಹಳ್ಳಿ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದರ ಒಂದು ಪಾಯಿಂಟ್ ಒಂದು ಮೂರು ಎಕರೆ ಜಮೀನು ಮಾಲೀಕರಾಗಿದ್ದ ಮೃತ ಪಾರ್ವತಮ್ಮ ಎಂಬವರ ಮಕ್ಕಳು ಹಾಗೂ ಕುಟುಂಬಸ್ಥರು ಎಂಟ್ರಿ ಕೊಟ್ಟು ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಆದೇಶವಿದ್ರೂ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ಆಕ್ರೋಶಗೊಂಡಿದ್ದಾರೆ. ಇದೇ ವೇಳೆ ಸ್ಥಳಕ್ಕೆ ಶಾಸಕ sn narayanaswamy ಬಂದಿದ್ದಾರೆ. ಈ ವೇಳೆ ಶಾಸಕ ನಾರಾಯಣಸ್ವಾಮಿ ಹಾಗೂ ಜಮೀನು ಮಾಲೀಕರಾಗಿದ್ದ ಮೃತ ಪಾರ್ವತಮ್ಮ ಪುತ್ರ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಕುಟುಂಬದ ಹೆಣ್ಣು ಮಕ್ಕಳ ನಡುವೆ ವಾಗ್ವಾದ ನಡೆದಿದೆ. ಇದೇ ವೇಳೆ ರೊಚ್ಚಿಗೆದ್ದ ಶಾಸಕ sn narayanaswamy ನೀನು ಹುಚ್ಚನ ಹಾಗೆ ಮಾತನಾಡಬೇಡ ಎಂದು ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಎಂಬುವರಿಗೆ ಬೈದಿದ್ದಾರೆ. ಇದಕ್ಕೆ ತಿರುಗಿ ಮಾತಾಡಿದ ಅವರು, ನಾನಲ್ಲ ನೀನೇ ಹುಚ್ಚ ಎಂದು ಶಾಸಕರಿಗೆ ಆವಾಜ್ ಹಾಕಿದ್ದಾರೆ. ಇದೇ ವೇಳೆ ವಾಗ್ವಾದ ತೀವ್ರಗೊಂಡು ಅಲ್ಲೇ ಇದ್ದ ಪೊಲೀಸರು ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ವಶಕ್ಕೆ ಪಡೆದಿದ್ದಾರೆ.
ಎತ್ತಿಗೆ ಗೊತ್ತು ಬಿಡಪ್ಪ ನನಗೆ.
ಹಾ ಹಾ ಮತ್ತೆ ಹಾ ಎಲ್ಲ ಗೊತ್ತಿರೋದೆ.
ಕೇಳ್ರಿ ಕೇಳ್ರಿ, ಏ ನಮಗ್ ಗೊತ್ತಿಲ್ಲ, ನಂದು ಮೆಲ್ಲ ಮಾತಾಡಪ್ಪ ಇವ್ರೆ.
ಹಾ ಹಾ ಯಾಕೆ ಗೊತ್ತಿಲ್ಲ? ಗೊತ್ತಿಲ್ಲದೆ ತಗೊಂಡ್ರಾ? ಹಾ ಗೊತ್ತಿಲ್ಲದೆ ತಗೊಂಡ್ರಾ? ಹಾ ಆಯ್ತು ತಗೊಳ್ಳಿ. ಅವ್ರು ಹೇಳಿದ್ದು ಕೇಳ್ತಾ ಇಲ್ಲ.
ಇರಿ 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 ಇರಿ, ಒಂದು ಒಂದು ಒಂದ್ ಒಂದ್ ಒಂದಿರ್ರಿ.
ಹಾ ಹೌದು ಹೇಳಿ ಹೇಳಿ ಬಿಡು.
ಏ ಯಾಕೆ ಹುಚ್ಚನ ನೀನು?
ನೀನು ಹುಚ್ಚ, ನೀನು ಹುಚ್ಚ. ಹಾ ಹಾ.
ಇದಾದ್ಮೇಲೆ ಕುಟುಂಬಸ್ಥರಿಗೂ ಶಾಸಕ ನಾರಾಯಣಸ್ವಾಮಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರಂತೆ. ನಾವು ಒತ್ತುವರಿ ಮಾಡಿಲ್ಲ, ನಾವು ಜಮೀನು ಖರೀದಿ ಮಾಡಿದ್ದೇವೆ, ನೀವೆಲ್ಲ ಅತಿಕ್ರಮ ಪ್ರವೇಶ ಮಾಡಿದ್ದೀರಿ, ಇದಕ್ಕೆ ಕಾನೂನು ರೀತಿಯಲ್ಲೇ ಉತ್ತರ ಕೊಡ್ತೀನಿ ಅಂತ ಶಾಸಕರು ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ಶಾಸಕರು ದುಂಡಾವರ್ತನೆ ತೋರಿಸಿದ್ದಾರೆ ಅಂತ ಎಎನ್ಎಸ್ ಗೌಡ ಎಂಬುವರ ಕುಟುಂಬಸ್ಥರು ಆಕ್ರೋಶಗೊಂಡಿದ್ದಾರೆ.
ಬಂದು ತಪ್ಪಲ್ವ ನಿಮ್ದು? ನೀವು ಅತಿಕ್ರಮ ಪ್ರವೇಶ ನನ್ನ ಬರ್ತಕ್ಕಂಥದ್ದು ಕೇಳ್ರಿ.
ಸರ್, ಈ ಜಾಗ ಸ್ಟೇ ಇದೆಯಲ್ಲ ಸರ್ ಇವಾಗ?
ಸ್ಟೇ ಇದೆಯಾ ಇಲ್ವಾ?
ಎಲ್ಲಿ ಇರಿ ಇರಿ ಇರಿ
ಸ್ಟೇ ಇದೆಯಾ ಇಲ್ವಾ?
ನೋಡಿ ಸರ್, ಹಂಗೆ ಆಡಿದ್ದಾರೆ.
ಇರಿ ಇರಿ ನೋಡಿದ್ವಿ ನೋಡಿದ್ವಿ.
ಎಲ್ಲ ಆಗೋಗಿದ್ದೆಲ್ಲ ಮಾತಾಡಿ, ಏನ್ ಪ್ರಯತ್ನ ಬೇಡ ಬೇಡ.
ಏನಪ್ಪ ಅಡ, ಎಸ್, ಯಾರಿಗೂ ಜವಾಬ್ದಾರಿ ಇದೆ. ನಾನು ಹುಡುಗಾಟ ಆಡೋ ಹುಡುಗ ಅಲ್ಲ. ನಿಮ್ಮ ನಂಬರ್ ಯಾವುದು, ಯಾವ್ದು ಮೇಲೆ ಸ್ಟೇ? ನೀನು ತಪ್ಪಲ್ವಾ? ಏ ಯಾವ ನಂಬರ್ ಸ್ಟೇ?
ಕೋರ್ಟ್ ಅಲ್ಲಿ ಬಂದಿಲ್ಲ ಸರ್, ಇದು ನಮ್ಮ ಜಾಗ ಸರ್, ಇದು
ಇರ್ರಿ ಇರ್ರಿ. ಏ ಏ ಅಣ್ಣ, ಹೆಂಗ್ ಹೇಳ್ತೀಯಪ್ಪ ನಿಂದು ಅಂತ?
ಸರ್. ಕೋರ್ಟ್ ಕೊಡಿ ನೋಡಿ ಸರ್, ಅಲ್ಲಿ
ಕೇಳ್ರಿ. ಏ ಇರಪ್ಪ, ಏ, ಇರಿ ಇರಿ ಇರಿ. ಅವ್ರ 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 ಭೂಮಿಯಲ್ಲಿ ಹೋಗ್ಲಿ ಡೈರೆಕ್ಷನ್ ಇಲ್ಲ ಸರ್ ಕೋರ್ಟ್.
ಸರ್.
ನೀನ್ ಯಾವ ನೀನು ಬೋಳಿ ಮಗನೇ? ನೀನ್ ಯಾವ ಬೋಳಿ ಮಗನೇ? ಏ ನನ್ನ ಮಗ, ನೀನ್ ಯಾವ ನೀನು? ನೀನ್ ಯಾವ ಸುಳ್ಳು ನನ್ನ ಮಗನೇ? ನೀನ್ ಯಾವ ನೀನು ಅಮ್ಮನ ನೀನ್ ಯಾವ ಬೋಳಿ ನನ್ನ ಮಗನೇ ನಿನ್ನ ಅಮ್ಮನ?
ಅವನು ನೋಡ್ಕೊ ಬರ್ತಾ ಇರೋದು ಮಗ ಹುಟ್ಲೆ.
ನಿಂದೊಂದು ಒಂದ್ ನಿಮಿಷ ಕೇಳಮ್ಮ. ಪುಟ ಕೇಳ್ರ, ಪುಟ ಕೇಳ್ರ, ಒಂದ್ ನಿಮಿಷ ಕೇಳ್ರ, ಒಂದ್ ನಿಮಿಷ
ಲ್ಯಾಂಗ್ವೇಜ್ ತಪ್ಪು ಸರ್ ಅದು.
ಒಂದ್ ನಿಮಿಷ ಕೇಳಪ್ಪ. ಪೊಸಿಷನ್ ನಮ್ದು ಅಂತ ಒಂದ್ ನಿಮಿಷ ಕೇಳ್ರು.
ಲ್ಯಾಂಗ್ವೇಜ್ ತಪ್ಪು ಸರ್ ಅದು.
ಕೇಳ್ರಿ.
ಆ ಲ್ಯಾಂಗ್ವೇಜ್ ತಪ್ಪು.
ಏಯ್ ಏಯ್, ನಿನಗೊಂದು
ಈ ಮಾತು ಮಾತಾಡೋ ಅವಶ್ಯಕತೆ ಇಲ್ಲ.
ಇವರು ಇಲ್ಲಿ ಎಂ ಎಲ್ ಎ ಶಾಸಕರು ಸ್ಟೇ ತಂದಿದ್ರು ಬಂದ್ಬಿಟ್ಟು ಇಲ್ಲಿ ನಮ್ದು ಅಂತ ಹೇಳ್ಬಿಟ್ಟು ಅವರು ನಮ್ಮ ಮೇಲೆ ಆ ಆವಾಜ್ ಆಗ್ಬಿಟ್ಟು ರೌಡಿಸಂ ತೋರಿಸ್ತಾ ಇದ್ದಾರೆ. ಇಲ್ಲಿ ಬಂದು ವಲ್ಗರ್ ವರ್ಡ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಅವಾಚ್ಯ ಶಬ್ದದಲ್ಲಿ ಬೈತಾ ಇದ್ದಾರೆ. ಹೆಂಗಸರು ಮಕ್ಕಳು ಅನ್ನೋದು ನೋಡ್ತೀರಾ?
ನಾವು ನೀವು ಅಂತ ಮಾತಾಡ್ತಿದ್ರು ಇವರು ನೀನು ಸಿಂಗ್ಯುಲರ್ ಆಗಿ ಮಾತಾಡಿ ಇಲ್ಲಿ ಜೊತೆಗೆ ಲೌಡಿಕೆ ಬಾಲ್ ಮುಂಡೆ ಈ ತರ ಕೆಟ್ಟ ಕೆಟ್ಟ ವರ್ಡ್ಗಳೆಲ್ಲ ಮಾತಾಡಿ ತಳ್ತಿದ್ದಾರೆ ಅವರು.
ನಮ್ಗೆ ಅದು ಹೇಳಕ್ಕೂ ಬರೋದಿಲ್ಲ, ಆತರ ಮಾತಾಡ್ತಾ ಇದ್ದಾರೆ ಕೆಟ್ಟಾಗಿ.
ಹಾ, ನಾವೆಲ್ಲ ಲಿಟ್ರೇಟ್ಸ್, ಅಂತವೆಲ್ಲ ಕೇಳೋದಕ್ಕೂ ನಮ್ಗೆ ಅಸಹ್ಯ ಆಗುತ್ತೆ. ಅದು ದೊಡ್ಡವ್ರ ಅಂತವ್ರ ಬಾಯಲ್ಲೆಲ್ಲ ಕೇಳೋದಕ್ಕೆ ಅಸಹ್ಯ ಆಗುತ್ತೆ ಸರ್ ನಮ್ಗೆ. ಇದೆಲ್ಲ ಸರಿ ಇಲ್ಲ. ಸ್ಟೇ ತಂದಿದ್ದಾರೆ, ನಮ್ ಲ್ಯಾಂಡ್ ಅವ್ರು ಸ್ಟಾಪ್ ಮಾಡ್ಬೇಕು ವರ್ಕು ಅಷ್ಟೇ ನಮ್ದು. ಅದು ಬಿಟ್ಟು ಬೇರೆ ಇಲ್ಲ.
ಪೊಲೀಸ್ ಅವ್ರ ಮುಂದೆ ಪೊಲೀಸ್ ಅವ್ರನ್ನ ಇಟ್ಕೊಂಡು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹಾ, ಅವ್ರಿಗೆ ಬಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಇಷ್ಟಕ್ಕೆಲ್ಲ ಅವ್ರು ವಾಪಸ್ ನಮ್ಗೆ ಬೈದು ಕಳಿಸ್ತಾ ಇದಾರೆ ಹೊರತು ಇಲ್ಲಿ ಅವ್ರ ಪವರ್ ತೋರಿಸ್ಕೊಳ್ತಾ ಇದಾರೆ.
ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ, ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ.
ಇದು ಬೇಡ. ಸ್ಟೇ ತಂದಿದ್ದಾರೆ, ವರ್ಕ್ ಸ್ಟಾಪ್ ಮಾಡ್ಬೇಕು ಅಷ್ಟೇ. ಕೆಟ್ಟ ಕೆಟ್ಟ ಬ್ಯಾಡ್ ವರ್ಡ್ಸ್ ಎಲ್ಲ ನಮ್ಗೆ ಬೇಕಾಗಿಲ್ಲ.
ಜಮೀನೆಲ್ಲ ಇದ್ರು ಕೂಡ ನೀನ್ ಇನ್ನೊಬ್ಬರಿಂದ ಮಾಡಿರೋದು. ನೀನ್ ನೇರ ನೇರ ತಪ್ಪು ಮಾಡಿದ್ರೆ ನಾವು ಎಲ್ಲರೂ ಇಳಿ ಬೀಳ್ಬೇಕು. ಏನಾಗಿದೆ ಪರ್ಫೆಕ್ಟ್
ಅಲ್ವಾ? ನಾನ್ ಕೊಂಡ್ಕೊಂಡ್ರು ಜಮೀನ್ ರೀ.
ಅಲ್ಲ, ಪರ್ ಒಟ್ನ ಹತ್ತಲ್ಲಿ
ನೀನ್ ಬೇಸಿಕಲ್ಲಿ ನನ್ ಜಮೀನ ಬಂದ್ರೆ ನಿನ್ ತಪ್ಪು.
ಎಲ್ಲಾರ ಸೈನು
ನನ್
ಹಂಗಿಲ್ಲ ಹಂಗಿಲ್ಲ, ಅವ್ರದ್ದು ಜಮೀನು
ಇದೆಯಾ ಸರ್? ಎಲ್ಲ ಮಕ್ಕಳು ಸೈನು ಇದೆಯಾ?
ಆ ಯಾವ ನೀನ್ ಮಾಡ್ಕೊಂಡ್ ಹೆಸರಿಗೆ ಚೆನ್ನಾಗಿದೆಯಲ್ಲ.
ಅದು ಅಲ್ಲಲ್ಲ,
ಏ, ನೀನ್ ಯಾವ್ದಾಗ ಮಾಡಕ್ಕಿದೀಯ? ನಿಂದಲ್ಲ.
ಈ ಜಮೀನು ನಿಮ್ದಿದೆ ಈಗ, ಈಗ ನಿನ್ನ ಹೆಸರಲ್ಲಿ ಇದೆ, ಇಲ್ಲ ಅಂತಿಲ್ಲ, ನಾ ಮಾತಾಡ್ತಿಲ್ಲ.
ಜಮೀನ್ ಬಂದು ನಂದು ಅಂದ್ರೆ ಇವತ್ತು ಅರ್ಥ ಆಗುತ್ತಾ? ದಾಖಲೆ ನೋಡ್ಸಪ್ಪ ಮತ್ತೆ ಬಿಡು. ಪ್ರಾಪರ್ಟಿ ನೀನ್ ಯಾಕೆ ಬರ್ತೀಯಾ?
ಆ ಪ್ರಾಪರ್ಟಿ ಬಂದು
ಟ್ರೆಸ್ಪಾಸ್ ಯಾಕೆ ಮಾಡ್ತೀಯಲ್ಲಿ? ನೀನ್ ಯಾರು ಬರೋದಕ್ಕೆ? ಟ್ರೆಸ್ಪಾಸ್ ಯಾಕೆ ಮಾಡ್ತೀಯಾ? ಬರ್ಕುಡ್ದು.
ಸತ್ತು ಅಣ್ಣ, ನಿನ್ ತಂದೆ ಹೆಸರು ನಿಂದಲ್ಲ.
ನಮ್ಮ ಹೆಸರು ಖಾತೆ ಇದೆ, ನಮ್ಮ ಹೆಸರು ಸೇಲ್ ಡೀಡ್ ಇದೆ, ನಾವು ಟೌನ್ ಪ್ಲಾನ್ ಅಪ್ರೂವ್ ತಗೊಂಡಿದ್ದೀನಿ, ಮುನ್ಸಿಪಲ್ ನಮ್ಮ ಪಂಚಾಯತಿ ಖಾತೆ ಇದೆ, ಎಲ್ಲ ನಮ್ಮ ಪೊಸಿಷನ್ ನಾವಿದ್ದೀನಿ. ನಿಮ್ದು ಅನ್ನೋದಕ್ಕೆ ಬಂದು ದಾಖಲೆ ತೋರಿಸಿಪ್ಪ. ಯಾಕೆ ನಮ್ಮ ಜಾಗ ಬಿಡ್ತೀರಿ ನೀವು? ನಮ್ಮ ಜಾಗದಲ್ಲಿ ಬಂದು ನಮ್ಮ ಪೊಸಿಷನ್ ಡಿಸ್ಟರ್ಬ್ ಮಾಡಿದ್ರೆ ನಾವು ನಿಮ್ಮ ಮೇಲೆ ನಾವು ನೀವು ಅಕ್ರಮ ಪ್ರವೇಶ ಮಾಡ್ತಾ ಇದ್ದೀರಿ ಅಂತ ಕಂಪ್ಲೇಂಟ್ ಕೊಡ್ತೀನಿ.
ಕೋರ್ಟಲ್ಲಿದೆ. ಅವರು ಅಕ್ರಮವಾಗಿ ಎಲ್ಲ ರಿಜಿಸ್ಟ್ರಿಗಳು ರಿಜಿಸ್ಟ್ರಿಗಳು ಮಾಡ್ಕೊಂಡಿದ್ದಾರೆ ಅಕ್ರಮವಾಗಿ. ಅವತ್ತಿಂದಲೂ ನಾವು ಕೋರ್ಟ್ ಆಗಿ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಕೋರ್ಟ್ ಇತ್ಯರ್ಥ ಆಗೋ ತನಕ ಯಾರು ಅಲ್ಲಿ ಏನು ಕೆಲಸ ಮಾಡಬಾರ್ದು, ಏನು ಕೆಲಸಗಳನ್ನು ಮುಟ್ಟಬೇಡಿ ಅಂತ ಹೇಳಿದ್ದಾರೆ. ಆದರೂ ಸಹ ಅವರ ಅಧಿಕಾರ, ಅವರ ಒಂದು ಇದನ್ನು ಅವ್ರ ಕ ಒಂದು ಇನ್ಫ್ಲೂಯೆನ್ಸಿಂದ ಕೆಲಸನ ಮಾಡ್ತಾ ಇದ್ದಾರೆ. ನಾವು ಬಂದು ಹೇಳಿ ಹಿಂದ್ಗಡೆ ಕೂಡ ಬಂದು ಮಾಡ್ತಾ ಇದ್ರು. ನಾವು ತರ್ಟಿ ಸೆವೆನ್ ಬಾರ್ ಸಿಕ್ಸಲ್ಲಿ ಅಲ್ಲಿಗೂ ಕೂಡ ಬಂದು ನಾವು ಹೇಳಿದ್ದೀವಿ. ನಾವು ಆದರೂ ಕೂಡ ಮಾಡಿದ್ದಾರೆ. ಸ್ವಲ್ಪ ಇಲ್ಲಿ ಮಾಡಬೇಡಿ ಅಂತ ಹೇಳಿದ್ರು, ಇಲ್ಲೂ ಮಾಡ್ತಾ ಇದ್ದಾರೆ. ನಮಗೇನು ಗೊತ್ತಾ ಸರ್, ನಮ್ಗೆ ನ್ಯಾಯ ಕೊಡಬೇಕು. ನಾವು ನಮಗೆ ನಮ್ಮ ಜಮೀನು ನಮ್ದಿದು, ನಮ್ಮ ಕುಟುಂಬಸ್ಥರೆಲ್ಲ ಬಂದಿದ್ದು ಸೇರಿ ನಾವು ನಾವು ಆ ಪರಿಸ್ಥಿತಿಗೆ ನಾವು ಹೋಗಿದ್ದೀವಿ. ಇವತ್ತಿನ ದಿವಸ ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಮೋಸ ಆಗಿದೆ. ನಮ್ಮ ಜಮೀನು ನಮ್ಗೆ ದಕ್ಕದೆ ಆಗ ಮಾಡಿದ್ದಾರೆ ಎಲ್ಲ ಸೇರಿಕೊಂಡು. ನಮಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು ಎಲ್ಲರೂ. ಯಾರ ಜಮೀನು ನಾವು ಕೇಳ್ತಾ ಇಲ್ಲ, ನಮ್ಗೆ ಅನ್ಯಾಯ ಆಗಿದೆ, ಮೋಸ ಮಾಡಿದ್ದಾರೆ.
ಏನೇ ಇದ್ರೂ ಜನಪ್ರತಿನಿಧಿಗಳು ಎನ್ನಿಸಿಕೊಂಡವರು ಇಂಥ ವಿಚಾರದಲ್ಲಿ ಸಂಯಮದಿಂದ ನಡೆದುಕೊಳ್ಬೇಕಿತ್ತು. ಜಾಗದ ವಿಚಾರ ಏನೇ ಇದ್ರೂ ಕೂಡ ಅದನ್ನು ಕಾನೂನಿನ ಅಡಿಯಲ್ಲಿ ಸರಿಪಡಿಸಿಕೊಳ್ಳಲಿ. ಅದನ್ನು ಬಿಟ್ಟು ಈ ರೀತಿ ಬಾಯಿಗೆ ಬಂದಂತೆ ಮಾತಾಡಿದ್ರೆ ಜನರೇ ಹೇಗೆ ತಿರುಗಿ ಬೀಳ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ.
ಪ್ರಾಬ್ ಯಾಕೆ ಮುಚ್ಚಾಕ್ತೀಯಾ?
ಹೇಳಿ ಬಿಡು.
ಮುಚ್ಚಾರ ನೀನು?
ನೀನು ಹುಚ್ಚ, ನೀನು ಹುಚ್ಚ.
ಯಾಕೆ?
ಹಾ
ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ತೀವಿ. ಯಾಕೆ ಪ್ರಜಾಪ್ರತಿನಿಧಿಗಳು ಬಾಯಿಗೆ ಬಂದಾಗ ಮಾತಾಡ್ತೀರ ನೀವು? ಹಂಗಂದ್ರೆ ನೀವು ಮಾತಾಡ್ಬೋದಾ? ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಲೀಗಲ್ ಆಗಿ ಮಾತಾಡ್ತೀವಿ. ಕೋರ್ಟಲ್ಲಿ ನಿಮ್ಮ ಹೆಸರಿಗೆ.